ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಭಾರತ ಮತ್ತು ಬಾಂಗ್ಲಾದೇಶದ ಸಂಬಂಧ ಯಾವ ರೀತಿ ಆಗ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಬಾಂಗ್ಲಾದೇಶ ನಮ್ಮ ಮಿತ್ರ ದೇಶವಾಗಿ ಮೊದಲು 1971ನಲ್ಲಿ ಅದಾದಮೇಲೆ ಆ ಇನ್ಸಿಡೆಂಟ್ ಆದಮೇಲೆ ಭಾರತ ಯಾವ ರೀತಿ ಸಹಾಯ ಮಾಡಿತ್ತು ಬಾಂಗ್ಲಾದೇಶಕ್ಕೆ, ಪಾಕಿಸ್ತಾನದಿಂದ ವಿಮುಕ್ತ ಮಾಡಿದ್ದೇವೆ ನಾವು. ಆದರೆ ಇವಾಗ ಅದೆಲ್ಲ ಮರೆತು ನಮ್ಮನ್ನೇ ಎದುರಾಕೊಂಡು ಸ್ಟೇಜ್ಗಳಲ್ಲಿ ಸಮೇತ ಬಂದುಬಿಟ್ಟಿದೆ. ಇದಕ್ಕೆಲ್ಲ ಬೇಜಾನಿದು. ಆದರೆ ರಷ್ಯಾ ಸಮೇತ ಇವಾಗ ಸ್ಟೇಟ್ಮೆಂಟ್ ಕೊಟ್ಟಿದೆ, ಇಂಡಿಯಾ ಮೇಲೆ ಎಗೆನೆಸ್ಟಾಗಿ ನೀವೇನೇ ಡಿಸಿಷನ್ ತಗೊಂಡಿದ್ರು ಫಸ್ಟು 1971ನ ಯೋಚನೆ ಮಾಡಿ ತಗೊಳ್ಳಿ. ಆ 1971ನಲ್ಲಿ ಫಸ್ಟ್ ನಾವು ಏನೇನು ಆಯಿತು ಅಂತ ನಾವು ನೋಡೋದಾದರೆ, ಪಾಕಿಸ್ತಾನ ಎಲ್ಲ ಫುಲ್ಲು ಅವ್ರ ಮೇಲೆ ದೌರ್ಜನ್ಯ ಮಾಡಿ ಎಲ್ಲ ಅವ್ರ ಕಂಟ್ರಿಯಲ್ಲಿ ಇತ್ತು. ಅದಕ್ಕೆ ನಮ್ಮ ಇಂಡಿಯಾ ಆರ್ಮಿ ಆಗಲಿ ಎಲ್ಲ ಇಂಡಿಯಾನೇ ಸಪೋರ್ಟ್ ಹೋಗಿದ್ದು ಬಾಂಗ್ಲಾದೇಶಕ್ಕೆ. ಆ ರೀತಿ ಸಪೋರ್ಟ್ ಮಾಡಿ ಅವರಿಗೆ ಸ್ವತಂತ್ರವಾದ ದೇಶವನ್ನು ಕೊಟ್ಟು ಬಂದಾದ್ಮೇಲೆ ಅವರು ಅದಾದಮೇಲೆ ಇವಾಗ ಮೊನ್ನೆ ನಮ್ಮ ಹಿಂದೂವನ್ನೇ ಸಾಯಿಸಾಕ್ಬಿಟ್ಟಿದ್ದಾರೆ. ಆ ರೀತಿ ಆಗಿದೆ ಸ್ನೇಹಿತರೆ. ಅದೆಲ್ಲ ಒಂದು ಕಡೆ ಆದರೆ, ಇನ್ನು ಯುದ್ಧ ನಮ್ಮ ದೇಶಕ್ಕೂ ಬಾಂಗ್ಲಾದೇಶಕ್ಕೂ ಯುದ್ಧ ಅಂತ ಬಂದರೆ ಯಾವ ರೀತಿ ಗೆಲ್ತಾರೆ, ಯಾರು ಗೆಲ್ತಾರೆ, ಯಾವ ರೀತಿ ಇರ್ತೈತೆ, ನಮ್ಮ ದೇಶದ ಸೈನಿಕರು ಎಷ್ಟು ಜನ ಇರ್ತಾರೆ, ಎಲ್ಲ ಡೀಟೇಲಾಗಿ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ನಾವು ಫಸ್ಟ್ ನಮ್ಮ ಇಂಡಿಯಾಯಿಂದನೇ ಸ್ಟಾರ್ಟ್ ಮಾಡೋಣ. ಫಸ್ಟು ಇಂಡಿಯನ್ ಆರ್ಮಿ ಅಂದರೆ ಭಾರತದ ಭೂಸೇನೆ ಎಷ್ಟಿದೆ ನೋಡಿದ್ರು ನಮ್ಮ ಸೈನಿಕರು ಸುಮಾರು 14 ಲಕ್ಷ ಜನ ಇದ್ದಾರೆ. ನಮ್ಮ ಇಂಡಿಯನ್ ಆರ್ಮೀಸು 14 ಜನ. ಇನ್ನು ರಿವರ್ಸ್ ಪಡೆ ಅವರು ಒಂದು ಸಮೇತ ಒಂದು 11 ಲಕ್ಷ ಜನ ಇದ್ದಾರೆ. ಇನ್ನು ಅವೆಲ್ಲ ಅಷ್ಟು 11 14 ಲಕ್ಷ 11 ಲಕ್ಷ ರಿವರ್ಸ್ ಪಡೆ ಇದ್ದರೆ, ಇನ್ನು ಟ್ಯಾಂಕುಗಳು ಬ್ಲಾಸ್ಟ್ ಮಾಡ್ತಾವಲ್ಲ, ಪವರ್ಫುಲ್ ಟ್ಯಾಂಕುಗಳು 4700 ಪ್ಲಸ್ಸು, ಅದಕ್ಕಿಂತ ಹೆಚ್ಚು ಟ್ಯಾಂಕುಗಳನ್ನು ಸಮೇತ ನಮ್ಮ ಭಾರತ ಹೊಂದಿದೆ ಸ್ನೇಹಿತರೆ. ಅದರಲ್ಲಿ ಯಾವುವು ಅಂದರೆ ಈ T-19 ಅವು 1200 ಅವೆ, T-72 ಅವು 2400 ಇದ್ದಾವೆ. ಇನ್ನು ಅರ್ಜುನ, ಮೇಯ್ನ್ ಅರ್ಜುನ ಅದು ಸಮೇತ 120 ಸಮೇತ ಟ್ಯಾಂಕ್ಗಳು ಸಮೇತ ಇದ್ದಾವೆ. ಇನ್ನು RT-9 ಗಗನಗಳು ಅಂದರೆ ಅವು ಒಂದು 9000 ಇದ್ದಾವೆ. ರಾಕೆಟ್ಗಳು ಅದರ ಒಂದು 300 ಇದ್ದಾವೆ. ಎಂಥ ಇದಾದರೂ ಸಮೇತ ಹೋಗಿ ಧೂಳೆಬ್ಬಿಸೋ ಸ್ಟೇಜಲ್ಲಿ ಪಿನಾಕ ಎಂಬ ರ್ಯಾಕೆಟ್ಗಳು ಸಮೇತವಿದೆ. ಅವು ಯಾವ ಸ್ಟೇಜಲ್ಲಿ ಸಮೇತ ಧೂಳೆಬ್ಬಿಸಾಕ್ತವೆ. ಇನ್ನೊಂದು ಬ್ರಹ್ಮೋಸ್, ನಮ್ಮ ಇಂಡಿಯಾನ ಮೇನಾಗಿ ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಯೂಸ್ ಮಾಡೋದೆಲ್ಲ ನಮ್ಮ ಇಂಡಿಯಾ ಮೇಡ್ ಇನ್ ಇದು ಬ್ರಹ್ಮೋಸು. ಒಂಥರ ಸ್ನೇಹಿತರೆ, ಅವು ಇನ್ನೂ ಎಷ್ಟಿದ್ದಾವೆ ಅಂತ ಸಮಯ ಅವೆಲ್ಲ ಸೀಕ್ರೆಟ್ ಆಗಿದ್ದಾರೆ. ನಮ್ಮ ಇಂಡಿಯಾದಲ್ಲ ಬ್ರಹ್ಮೋಸು, ಇದು ಸ್ಪೆಷಲ್ ಫೋರ್ಸಾಗಿ ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ. ಇಷ್ಟಿದ್ದಾವೆ ನಮ್ಮ ಭಾರತ ಭೂಸೇನೆಯಲ್ಲಿ ಸ್ನೇಹಿತರೆ. ಅದೇ ರೀತಿ ಇನ್ನು ಬಾಂಗ್ಲಾದೇಶದಲ್ಲಿ ಎಷ್ಟವೆ ನಾವು ನೋಡೋದಾದರೆ, ಅವರು ಸೇನೆಯವರು 2 ಲಕ್ಷ, ನಮ್ಮ ದೇಶ ಇರೋದು 14 ಲಕ್ಷ, ಅವ್ರದ್ದು ಸುಮಾರು ಬರೀ 2 ಲಕ್ಷ ಐತೆ. ರಿವರ್ಸ್ ಪರೇಡ್ 60,000 ಐತೆ, ನಮ್ಮದು 11 ಲಕ್ಷ ಜನ ಅವರೇ. ಆದರೆ ಇಲ್ಲಿ 60,000 ಮಾತ್ರ ಇದೆ ಬಾಂಗ್ಲಾದೇಶದಲ್ಲಿ. ಟ್ಯಾಂಕುಗಳು 300, ಇಲ್ಲಿ 300 ಅಷ್ಟೇ. ನಮ್ಮ ದೇಶ ಟ್ಯಾಂಕುಗಳವೆ 4700 ಟ್ಯಾಂಕುಗಳಿದ್ರೆ ಇದರಲ್ಲಿ ಎಷ್ಟಿದ್ದಾವೆ ಸ್ನೇಹಿತರೆ ಗೊತ್ತಾ? ಬರೇ 300 ಅಷ್ಟೇ ಟ್ಯಾಂಕು. ಅದು ಟೈಪು 59, ಟೈಪ್ 69. ಅದು ಚೀನಾ, ಇವ್ರ ದೇಶ ಸ್ವಂತವ ಯಾವುವು ಅಲ್ಲ, ಅವೆಲ್ಲ ಚೀನಾ ಕೊಟ್ಟಿರೋವು. ಅವೆಲ್ಲ ತುಕ್ಕು ಹಿಡ್ದೋಗಿರ್ತವೆ, ಎಲ್ಲ ಕಮ್ಮಿ. ಅವು ಇಲ್ಲಿನ ಟೆಕ್ನಾಲಜಿ ಇಲ್ಲ, ಅಪ್ಡೇಟ್ ಇಲ್ಲ, ಓಲ್ಡ್ ಟೆಕ್ನಾಲಜೀಸ್. ನಮ್ಮಂತ್ರ ಇವೆಲ್ಲ ನ್ಯೂ ಟೆಕ್ನಾಲಜಿ, ಅಪ್ಡೇಟೆಡ್ ವರ್ಷನು, ಅವೆಲ್ಲ ಕಮ್ಮಿ. ಇನ್ನು ಆರ್ಟಿಲರು ಅವು ಒಂದು 1200 ಅವೆ, 1200 ಅವೆ ಅಷ್ಟೇ. ಇನ್ನೆಲ್ಲ ಕಮ್ಮಿ ಕಮ್ಮಿ, ನಮ್ಮದು ಹತ್ತಿರ ಸಮೇತನೂ ಇಲ್ಲ ಈ ಬಾಂಗ್ಲಾದೇಶ. ಇದಾದಮೇಲೆ ಸ್ನೇಹಿತರೆ, ಇನ್ನು ಭಾರತದ ಈ ವಾಯುಸೇನೆಯ ಬಗ್ಗೆ ನೋಡೋಣ. ಎಷ್ಟು ವಿಮಾನಗಳವೆ ಅಂದರೆ ಯುದ್ಧ ವಿಮಾನಗಳು 600ಕ್ಕೂ ಹೆಚ್ಚು ವಿಮಾನಗಳವೆ ಆ ಆಕಾಶದಲ್ಲಿ ಹೊಡೆಯವು. ಇದರಲ್ಲಿ Su-30 MKI 260 ಅವೆ, ರೆಫರಲ್ 36 ಅವೆ, ಮೈರೇಜ್ 2000 ಅವೆ, MiG 29 60 ಅವೆ. ಮೇನಾಗಿ ನಮ್ಮ ತೇಜಸ್ಸು ಅವು 40ಕ್ಕಿಂತ ಹೆಚ್ಚವೆ ತೇಜಸ್ಸು. ಅವು ನಮ್ಮ ಇಂಡಿಯಾದೇ. ಅವು 40ಕ್ಕಿಂತ ಹೆಚ್ಚು ಸಮೇತ ಹೊಂದಿದೆ ನಮ್ಮ ಇಂಡಿಯಾ. ಇನ್ನು ಇದ್ದ ಹೆಲಿಕಾಪ್ಟರ್ಗಳಿರ್ತಾವಲ್ಲ, ಅವು 700ಕ್ಕೂ ಹೆಚ್ಚವೆ ಹೆಲಿಕಾಪ್ಟರ್ಗಳು ಸಮೇತ ನಮ್ಮ ಇಂಡಿಯಾದಲ್ಲಿ. ಅದರಲ್ಲಿ ಅಪೇಚ್ 22 ಅವೆ, ಚಿನಾಕೋ ಒಂದು 15 ಅವೆ, MI 200 ಅವೆ, ಬೇಜಾನ್ ಇದ್ದಾವೆ ಹೆಲಿಕಾಪ್ಟರ್ಗಳು ಸಮೇತ ಇದ್ದವೆ ಹೆಲಿಕಾಪ್ಟರ್ಗಳು. ಇನ್ನು ಏರ್ ಡಿಫೆನ್ಸ್ ಸಿಸ್ಟಮ್ ನೋಡೋದಾದರೆ S-400 ಇದು ಮೇಯ್ನ್. ನಾವು ಆಪರೇಷನ್ ಸಿಂಧೂರಲ್ಲಿ S-400 Russia ಕೊಟ್ಟಿತ್ತಲ್ಲ S-400, ಅವು ಯಾವ ರೀತಿ ನಾವು ಡಿಫೆನ್ಸ್, ಎಷ್ಟೇ ದೂರದಿಂದ ಬಂದು ಎಷ್ಟೇ S-400 ಅವ್ರು 400 ಕಿಲೋಮೀಟ್ರ್ ದೂರದಲ್ಲಿ ಇರಲಿ, ಇಲ್ಲಿಂದ ಹೊರಡು ಓಡಿಸ್ತವೆ. ಅವು ಎಂಥ ರ್ಯಾಕೆಟ್ಗಳೇ ಬರಲಿ, ಎಷ್ಟೇ ಇದ್ರಾಗಿಂದ ಬರಲಿ, ಅಂಥವನ್ನೆಲ್ಲ ಡಿಫೆನ್ಸ್ ನಮ್ಗೆ ಕಂಟ್ರೋಲ್ ಮಾಡ್ತಿದೆ ನಮ್ಮ ಡಿಫೆನ್ಸ್ ಸಿಸ್ಟಮ್ S-400. ಅದು ಮೇಯ್ನ್ ನಮ್ಮ ಬಲ, ನಮ್ಮ ಇಂಡಿಯಾಗಿರೋದು ಮೇಯ್ನ್ ಡಿಫೆನ್ಸ್ ಸಿಸ್ಟಮೇ ಅದು S-400. ಮೊನ್ನೆ ಆಪರೇಷನ್ ಸಿಂಧೂರಿನಲ್ಲೇ ಎಲ್ಲ ಅದೇ ಜಾಸ್ತಿ ಕೆಲಸ ಎಲ್ಲ ಮಾಡಿದ್ದು. ಅದೇ ಸಮೇತ ಎಂಥ ಪಾಕಿಸ್ತಾನ ಎಲ್ಲ ಒಡೆದು ಉರುಳಿಸ್ಬಿಟ್ಟಿದ್ವು, ಆ ರೀತಿ ಕೆಲಸ ಮಾಡ್ತು. ಇನ್ನು ಆಕಾಶ್ ಆಪರೇಷನಲ್ ಯೂನಿಟ್ಸ್ ನಮ್ಮ ಇಂಡಿಯಾದು ಆಕಾಶಿನ ಅದು ಸಮೇತ ಡಿಫೆನ್ಸಿಂಗ್ ಸಿಸ್ಟಮು ಅವು ಜಾಸ್ತಿ ಇದ್ದಾವೆ. ಆದರೆ ಎಲ್ಲೆಲ್ಲಿದ್ದಾವೆ ಅಂತ ಏನು ಡೀಟೇಲ್ ಆಗಿಲ್ಲ. ಇನ್ನು ನಾವು ಇದೆಲ್ಲ ಆಯ್ತಲ್ಲ, ಇನ್ನು ಬಾಂಗ್ಲಾದೇಶದ್ದು ನೋಡೋಣ. ಅವು ಏರ್ಫೋರ್ಸ್ ಎಷ್ಟು ಇದ್ದಾವೆ? ಅವು ಒಂದು ಯುದ್ಧ ವಿಮಾನಗಳು 50ರಿಂದ 70 ನಮ್ಮೆಷ್ಟವೆ? 600ಕ್ಕೂ ಹೆಚ್ಚವೆ. ಅವ್ರು ಎಷ್ಟು? ಬರೀ 50ರಿಂದ 70. ಇದರಲ್ಲಿ MiG ಒಂದು 29 ಅವೆ ಒಂಥರ. ಇನ್ನು ಹೆಲಿಕಾಪ್ಟರ್ಗಳು ನೋಡೋಣ ಸ್ನೇಹಿತರೆ. ಹೆಲಿಕಾಪ್ಟರ್ಗಳು ನಮ್ಮ ಇಂಡಿಯಾದಲ್ಲಿ 700ಕ್ಕೂ ಹೆಚ್ಚವೆ. ಆದರೆ ಬಾಂಗ್ಲಾದೇಶ ಹೆಲಿಕಾಪ್ಟರ್ಗಳು ಬರೀ 40 ಅವೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಅದರಲ್ಲಿ ಇವ್ರದ್ದು ಒಂದು ಐತೆ, ನಮ್ಮದಲ್ಲಿ S-400 ಯಾವ ರೀತಿ ಡಿಫೆನ್ಸ್ ಸಿಸ್ಟಮ್ ಐತೆ, ಇವ್ರದ್ದು ಡಿಫೆನ್ಸ್ ಸಿಸ್ಟಮ್ ಐತೆ. ಅದು ಹೆಸರಿಲ್ಲ, ಆದರೆ ಶಾರ್ಟ್ ರೇಂಜ್ ಸಿಸ್ಟಮ್ ಅಂತ ಐತೆ. ಆದರೆ ನಮ್ಮ 400 ಕಿಲೋಮೀಟ್ರ್ ಅಷ್ಟು ದೂರದಿಂದ ಹೊಡೆಯಲ್ಲ, ಮೋಸ್ಟ್ಲಿ ಒಂದು 100 ಕಿಲೋಮೀಟ್ರ್ ಹೊಡಿಬೋದೇನೋ, ಇಲ್ಲ ಅದಕ್ಕಿಂತ ಕಮ್ಮಿ. 100 ಕಿಲೋಮೀಟ್ರ್ ಹೆಚ್ಚು ಇದು ಹೊಡೆಯೋದು ಮೋಸ್ಟ್ಲಿ ಕಮ್ಮಿ, ಆದರೂ ಲಿಮಿಟೆಡ್ ಆಗಿರ್ತೈತೆ, ಅನ್ಲಿಮಿಟೆಡ್ ಆಗಿ ಹೊಡೆಯಲ್ಲ. ನಮ್ಮ ಏನು ಯುದ್ಧ ವಿಮಾನಗಳು ಇವಕ್ಕೋ ಈ ದೇಶಕ್ಕೆ ಹೊರಟಾಗ ಅಂದರೆ ಇದು ತಡೆಯೋಕ್ಕೆ ಆಗಲ್ಲ, ಅದು ಶಾರ್ಟ್ ರೇಂಜ್ ಸಿಸ್ಟಮ್ ಆ ರೀತಿ ಇರ್ತೈತೆ. ಇನ್ನು ಸ್ನೇಹಿತರೆ, ಇನ್ನು ನಾವು ಇಂಡಿಯನ್ ನಾವಿ ಬಗ್ಗೆ ಅಂದರೆ ಭಾರತದ ನೌಕಾಸೇನೆ ಬಗ್ಗೆ ಮಾತಾಡೋಣ. ಯುದ್ಧ ನೌಕೆಗಳು 150ಕ್ಕೂ ಹೆಚ್ಚವೆ.
ಅದರಲ್ಲಿ INS Vikramaditya, INS Vikrant, nuclear destruction fighter 13 ಅವೆ, ಬೇಜಾನಿದೆ. ಅಂದರೆ 150ಕ್ಕೂ ಹೆಚ್ಚು ಅವೆ ಇವು ನಮ್ಮ ಭಾರತದ ನೌಕಾಸೇನೆಯಲ್ಲಿ. ಇನ್ನು ಬಾಂಗ್ಲಾದೇಶದ ನೌಕಾಸೇನೆ ನೋಡಿದ್ರೆ ಒಟ್ಟು ನೌಕೆಗಳು 80 ಅವೆ ಅಷ್ಟೇ. ಇದರಲ್ಲಿ ಸಬ್ರಮನಿಸು, ಚೈನ್ ಎಲ್ಲ ಮೇಡ್ ಇನ್ ಚೈನಾ ಬಗ್ಗೆನೇ ಇವರಿಗೆಲ್ಲ ಜಾಸ್ತಿ ಪ್ರಾಡಕ್ಟ್ಗಳೆಲ್ಲ ಬರ್ತಾ ಇರೋದು ಚೈನಾದಿಂದನೇ. ಇವೆಲ್ಲ ಮೇಡ್ ಇನ್ ಚೈನಾವೇ. ಅವು ಎಷ್ಟು ಯೂಸ್ ಆಗ್ತಾವೋ ಗೊತ್ತಿಲ್ಲ. ಆದರೆ ಚೈನಾದ ಬಗ್ಗೆ ಚೈನಾದೇ ಇವ್ರಿಗೆಲ್ಲ ಸಪ್ಲೈ ಮಾಡೋದು, ಚೈನಾನೇ ಇಲ್ಲಿ ಬಿಸ್ನೆಸ್ ಎಲ್ಲ ಆಗಿರೋದು. ಅದರಲ್ಲಿ ಸಮೇತ ಇವು ಆಗಿದೆ ಸ್ನೇಹಿತರೆ. ಇನ್ನು ನ್ಯೂಕ್ಲಿಯರ್ ಪವರ್ ನೋಡೋಣ. ನಮ್ಮ ನ್ಯೂಕ್ಲಿಯರ್ ವೆಪನ್ಸು 160 ಅವೆ ನಮ್ಮ ಇಂಡಿಯಾದಲ್ಲಿ. ಇನ್ನು delivery system land, Asia sea, nuclear trade ಮತ್ತು ಇನ್ನೂ ಹೆಚ್ಚಾಗಿ ನ್ಯೂಕ್ಲಿಯರು ಅಂದರೆ 160ಕ್ಕೂ ಹೆಚ್ಚು ವೆಪನ್ಸು ನ್ಯೂಕ್ಲಿಯರ್ ವೆಪನ್ಸ್ ಇದೆ ನಮ್ಮ ಹತ್ರ. ಆದರೆ ಬಾಂಗ್ಲಾದೇಶದಲ್ಲಿ 0 ವೆಪನ್ಸ್, ಅಂದರೆ ಒಂದು ವೆಪನ್ಸು ಸಮೇತ ನ್ಯೂಕ್ಲಿಯರ್ ವೆಪನ್ಗಳು ಇಲ್ಲ ಬಾಂಗ್ಲಾದೇಶ ಸ್ನೇಹಿತರೆ. ಇದೆಲ್ಲ ನೋಡಿದ್ರೆ ನಾವು ಒಂದು ಅರ್ಥ ಮಾಡ್ಕೊಬೇಕು, ನಮ್ಮ ಸೇನೆಯಲ್ಲಿ ಅದು ಇಂಡಿಯಾ ಅಂದರೆ ನಾವು ಮಿಲಿಟ್ರಿ ಬೇಸ್ನಲ್ಲಿ ವರ್ಲ್ಡಲ್ಲೇ ನಂಬರ್ 4ನೇ ಸ್ಥಾನದಲ್ಲಿದ್ದೀರಿ. ಅಮೇರಿಕಾ, ರಷ್ಯಾ, ಚೈನಾ ಆದಮೇಲೆ 4ನೇ ಸ್ಥಾನದಾಗಿರೋದೇ ನಮ್ಮ ಇಂಡಿಯಾ. ಇನ್ನು ಬಾಂಗ್ಲಾದೇಶ ಯಾವಾಗೋ ಎಲ್ಲೋ ಐತೆ, ನಮ್ಗೆ ಎಲ್ಲೋ ಕೊನೆದಾಗೈತೆ. ಅಂಥ ದೇಶ ನಮ್ಮ ಮೇಲೆ ಬಂದರೆ ಆಗ್ತೈತೆ ಸ್ನೇಹಿತರೆ? ಅದಾಗಲ್ಲ. ಅದೇ ಆನೆಗೂ ಇರುವೆಗೂ ಯುದ್ಧ ಆಗ್ದಂಗೆ ಇರ್ತೈತೆ ಸ್ನೇಹಿತರೆ. ನಾವು ಯುದ್ಧ ಮಾಡೇ ಗೆಲ್ಲಬೇಕು ಅಂತ ಏನು ಇವ್ರ ಮೇಲೆ ಏನಿಲ್ಲ ಬಾಂಗ್ಲಾದೇಶ ಮೇಲೆ. ಇವರು ಸಪ್ಲೈಯರ್ಸು ಎಲ್ಲ ವೆಪನ್ಸ್ ಎಲ್ಲ ಇದರಿಂದ ಹೋಗೋದು ಬಂಗಾಳ ಕೊಲ್ಲಿ ಸಮುದ್ರದ ಹಿಂದೆ ಇರ್ತೈತಲ್ಲ, ನಾವು ಅಲ್ಲಿ ಬ್ಲಾಕ್ ಮಾಡಿದ್ರೆ ಅವರು ಎತ್ತು ಹೋಗೋಕ್ಕಾಗಲ್ಲ, ಅಲ್ಲಿ ಎಕನಾಮಿಕ್ ಡೌನ್ ಆಗ್ತೈತಿ. ಇನ್ನು ನಮ್ಮ ದೇಶದಿಂದ ಎಷ್ಟೋ ಸಪ್ಲೈ ಆಗ್ತೈತೆ ಬಾಂಗ್ಲಾದೇಶಕ್ಕೆ. ಅಕ್ಕಿ, ಬಾಸುಮತಿ ಅಕ್ಕಿ ಎಲ್ಲೆಲ್ಲೂ ಫೇಮಸ್ಸು ನಮ್ಮದು. ಅಕ್ಕಿ ಆಗಲಿ ಈರುಳ್ಳಿ ಆಗಲಿ ಎಷ್ಟೋ ಟನ್ನುಗಳು ಸಮೇತ ಹೋಗವೆ ಬಾಂಗ್ಲಾದೇಶಕ್ಕೆ. ಅದರಿಂದ ಅವೇ ನಾವು ನಿಲ್ಸಾಕಿದ್ರೆ ಅವು ಫುಲ್ಲು ರೇಟ್ಗಳೆಲ್ಲ ಟ್ಯಾಕ್ಸ್ಗೆ ಇನ್ಕ್ರೀಸ್ ಆಗುತ್ತವೆ. ಅವ್ರು ಬೇರೆ ದೇಶದಿಂದ ಕೊಂಡ್ಬೇಕಲ್ಲ, ಫುಲ್ಲು ಇನ್ಕ್ರೀಸ್ ಆಗ್ತೈತಿ. ನಾವೇನು ಯುದ್ಧ ಮಾಡವೇ ಗೆಲ್ಲೋದು ಅಂತಲ್ಲ, ಯುಕ್ತಿಯಿಂದನೂ ಸಮೇತ ಗೆಲ್ಲೋ ಇದು ಐತೆ. ಅದೇ ನಾವು ಯುದ್ಧ ಸೂಚನೆ ಬಗ್ಗೆ ಏನು ಹೇಳ್ತಾ ಇಲ್ಲ ಸ್ನೇಹಿತರೆ. ಓನ್ಲಿ ವೆಪನ್ ನಮ್ಗೆ ಎಷ್ಟು ಬೇಸ್ ಇದೆ ಬಾಂಗ್ಲಾದೇಶಕ್ಕೂ ನಮಗೂ ಎಷ್ಟು ಡಿಫ್ರೆನ್ಸ್ ಇದೆ ಮಿಲಿಟ್ರಿ ಬೇಸ್ನಲ್ಲಿ ಸ್ನೇಹಿತರೆ, ಇಷ್ಟು ಇದೆ. ನಮಗೂ ಬಾಂಗ್ಲಾದೇಶಕ್ಕೂ ಅಜಗಜಾಂತರವಾದ ವ್ಯತ್ಯಾಸ ಸಮೇತ ಇದೆ ಮಿಲಿಟ್ರಿಯಲ್ಲಿ. ನಾವೆಲ್ಲಿ ಅವರೆಲ್ಲಿ ಬೇಗ ಒಂದು ದಿನದಲ್ಲಿ ಸಮೇತ ನಾವು ಫಿನಿಶ್ ಮಾಡಾಕ್ಬೋದು ಬಾಂಗ್ಲಾದೇಶನ. ಆ ರೀತಿ ಇದೆ ನಮ್ಮ ಮಿಲಿಟರಿ ಬೇಸ್ ಆಗಲಿ, ನೌಕಾಪಡೆ ಆಗಲಿ, ವಾಯುಪಡೆ ಆಗಲಿ ಎಲ್ಲ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ ನೀವು ಯಾರೋ ಹೊಸ ನೋಡ್ತಾ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.